ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳಿಗೆ ಈ ಸೆಷನ್ಗೆ ಸ್ವಾಗತ. ಬಿ ಎ ಥರ್ಡ್ ಸೆಮ್ಮಿನ ಕ್ಯೂ ಟಿ ಪೇಪರಿನ ಮತ್ತೊಂದು ಸೆಷನ್ನನ್ನು ಎರಡನೇ ಚಾಪ್ಟರ್ ಮೇಲೆ ಮುಂದುವರಿಸ್ತಾ ಇದ್ದೀನಿ. ಈಗ ನೋಡಿರುವ ಬಹು ಕೆಲವರು ಗ್ರೂಪ್ನಲ್ಲಿ ನೋಡಿದ್ದೀನಿ, ಭಾಳ ಉತ್ಸಾಹದಿಂದ ಮಾಡಿದ್ದಾರೆ. ಒಬ್ಬರಂತೂ ಯಾರೋ ಅವ್ರ ಹೆಸರು ನನಗೆ ಅದ್ರ ಗೊತ್ತಾಗ್ತಿಲ್ಲ, ಅವ್ರ ತಂದೆ ಹೆಸರು ಅಣ್ಣ ತಮ್ಮಳ ಹೆಸರಿದೆ. ಒಬ್ಬ ವಿದ್ಯಾರ್ಥಿನಿ ಮಾತ್ರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದಾರೆ. ಬಹಳ ಮಂದಿ ಎಲ್ಲ ಲೆಕ್ಕಗಳನ್ನು ಬಿಡಿಸಿಲ್ಲ. ನಾನು ಅಭ್ಯಾಸವನ್ನು ಕೊಟ್ಟಿದ್ದೀನಿ, ಅವ್ನು ನೋಡ್ರಿ ಅಂತ ಪಕ್ಕಕ್ಕೆ ಆನ್ಸರ್ ಕೊಟ್ಟಿದ್ದೀನಿ, ಅವ್ನು ಚೆಕ್ ಮಾಡ್ಕೊಳ್ಳಿ ಅಂತ. ಆದರೂ ಮಾಡಿಲ್ಲ. ಮತ್ತು ನಾನು ಆ ಲೆಕ್ಕಗಳನ್ನು ಒಂದೊಂದನ್ನಾಗೆ ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಆದರೂ ನೀವು ಆಸಕ್ತಿ ತೋರಿಸ್ದಂಗೆಲ್ಲ ನಾನು ಹೆಚ್ಚೆಚ್ಚು ಶ್ರಮ ಹಾಕಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ದಯಮಾಡಿ ನೀವು ಮಾಡಿ ನೋಡಿ. ನೀವು ಈ ಅಭ್ಯಾಸನ ಮನೆಗೆ ಮಾಡಿ ನೋಡ್ತಾ ಹೋದರೆ ನಿಮಗೆ ಸ್ಪಷ್ಟವಾಗ್ತದೆ. ಯಾಕಂದರೆ ಇದು ಹತ್ತು ಮಾರ್ಕ್ಸಿನ ಪ್ರಶ್ನೆ, ಅದಕ್ಕೆ ನಾನು ಇಷ್ಟು ಹೇಳ್ತಾ ಇರೋದು. ಇಂಥವು ಮೂರು ಮಾಡಿದ್ರೆ ಮೂವತ್ತು ಮಾರ್ಕ್ಸ್ ಬಂದೋಯ್ತು. ಈ ಇಂಟರ್ನಲ್ ಇಪ್ಪತ್ತು ಮಾರ್ಕ್ಸಿಗೆ ಇರ್ತದೆ, ಅಲ್ಲೊಂದು ಹದಿನೈದು ಹದಿನೆಂಟು ಬಂದರೆ ಮುಗೀತು, ಐವತ್ತು ಐವತ್ತು ಮಾರ್ಕ್ಸ್ ಇಲ್ಲೇ ಬಂದವು. ಅದಕ್ಕೆ ದಯಮಾಡಿ ಸ್ವಲ್ಪ ನೀವು ಆಸಕ್ತಿಯಿಂದ ಲೆಕ್ಕಗಳನ್ನು ಮಾಡಿರಿ. ಆಮೇಲೆ ಅವುಗಳನ್ನ ಮಾಡುವಾಗ ನಿಮ್ಮ ಸಮಸ್ಯೆಗಳು ಎದುರಾಗ್ತವೆ. ಅವಾಗ ತಕ್ಷಣ ನನಗೆ ಫೋನ್ ಮಾಡಿರಿ. ಹನ್ನೆರಡರಿಂದ ಒಂದು ಕಾಂಟ್ಯಾಕ್ಟ್ ಕ್ಲಾಸ್ನಲ್ಲಿ ನೀವು ನನಗೆ ಇಮಿಡಿಯೇಟಾಗಿ ಕೇಳ್ರಿ. ಭಾಳ ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ, ಅದಕ್ಕೆ ಏನು ಸಮಸ್ಯೆ ಬರುತ್ತೆ ಅನ್ನೋದು ಗೊತ್ತಾಗುತ್ತೆ. ನೀವು ಸಮಸ್ಯೆ ಈಗ ಒಂದು ಸಮಸ್ಯೆ ತೋರಿಸಿದರೆ ಅದರ ಪ್ರಕಾರ ನಾನೀಗ ಮತ್ತೆ ಅದನ್ನು ಬಿಡಿಸ್ತಾ ಇದ್ದೀನಿ, ಅವಾಗ ನಿಮಗೆ ಸ್ಪಷ್ಟ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆಯನ್ನು ಓದ್ತೀನಿ. ಡಿ is equal to ನಲವತ್ತು ಮೈನಸ್ ಒಂದು ಬೈ ಎರಡು ಪಿ ಆಗಿದ್ದರೆ, ಬೇಡಿಕೆ ಬಿಂಬಕವಾಗಿದ್ದರೆ, ಅದರಂತೆ ಎಸ್ is equal to ಏಳು ಪಾಯಿಂಟ್ ಐದು ಪಿ ಮೈನಸ್ ಎಂಟು ನೀಡಿಕೆ ಬಿಂಬಕವಾಗಿದೆ. ಈ ಹಿನ್ನೆಲೆಯಲ್ಲಿ ಸಮತೋಲನ ಬೆಲೆ ಮತ್ತು ಸಮಪ್ರಮಾಣ ಕಂಡುಹಿಡಿಯಿರಿ. ಎರಡೇ, ಒಂದು ಸಮತೋಲನ ಬೆಲೆ ಇಕ್ವಿಲಿಬ್ರಿಯಂ ಪ್ರೈಸ್, ಎರಡನೇದು ಇಕ್ವಿಲಿಬ್ರಿಯಂ ಕ್ವಾಂಟಿಟಿ, ಸಮ ಪ್ರಮಾಣ ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಒಂದು ವ್ಯತ್ಯಾಸ ಏನಿದೆ ಅಂದರೆ, ಕಳೆದ ಮಾಡಿದ ಲೆಕ್ಕಗಳಲ್ಲಿ ಮೊದಲು ಬೇಡಿಕೆ ಬಿಂಬಕ ನೀವು ಬರಿತೀನಿ ನೋಡಿ. ಬೇಡಿಕೆ ಬಿಂಬಕ is equal to ನಲವತ್ತು ಮೈನಸ್ ಒಂದು ಬೈ ಎರಡು ಪಿ, ಒಂದು ಬೈ ಎರಡು ಪಿ. ಎಸ್ ನೀಡಿಕೆ ಬಿಂಬಕ is equal to ಏಳು ಪಾಯಿಂಟ್ ಐದು ಪಿ ಮೈನಸ್ ಏಳು. ಸರ್ ಯಾವಾಗಲೂ ನೀಡಿಕೆ ಬಿಂಬಕನ ಪ್ಲಸ್ ತೋರಿಸ್ತಿದ್ರಿ, ಇದೇನೋ ಮೈನಸ್ ಇದೆ, ಇರಬಹುದು, ಮೈನಸ್ ಇದೆ ಇರಬಹುದು, ಇರಲಿ ಬಿಡ್ರಿ, ಅದಕ್ಕೇನು ಲೆಕ್ಕ ಮಾಡ್ಲಿಕ್ಕೆ ಏನು ತೊಂದರೆ ಆಗಲ್ಲ. ಇನ್ನು ಇಲ್ಲಿ ನಲವತ್ತು ಬೈ ಒಂದು ಬೈ ಎರಡು ಇದೆ, ಇದು ಭಿನ್ನರಾಶಿಯಲ್ಲಿದೆ, ಫ್ರ್ಯಾಕ್ಷನ್ನಲ್ಲಿದೆ. ಭಿನ್ನರಾಶಿ ಫ್ರ್ಯಾಕ್ಷನ್ನಲ್ಲಿ ಅದನ್ನು ಡೆಸಿಮಲ್ಲಿಗೆ ಮಾಡ್ಕೊಳ್ರಿ, ಈಜಿ ಆಗ್ತದೆ.
ಈಗ ಅದನ್ನು ಮಾಡ್ತಾ ಹೋಗ್ತೀನಿ ನೋಡಿ. ಮೊದಲು ಇದನ್ನು ಹಾಕಿದ್ದೀನಿ. ಮೊದಲು ಬೆಲೆ ಸಮತೋಲನ ಬೆಲೆ ಕಂಡುಹಿಡಿಯುವಾಗ ಸಮತೋಲನ ಬೆಲೆ ಕಂಡುಹಿಡಿಯುವಾಗ ಕಂಡುಹಿಡಿಯುವಾಗ D is equal to S ಎಂದು ತೋರಿಸಬೇಕು ಎಂದು ತೋರಿಸಬೇಕು. D is equal to S ಅಂತ ತೋರಿಸಬೇಕು. ಡಿ ಏನಾಗಿದೆ? ನಲವತ್ತು ಮೈನಸ್ ಒಂದು ಬೈ ಎರಡು. ಆ ಫ್ರಾಕ್ಷನ್ನಿಂದ ಹಂಗೆ ನೇರವಾಗಿ ಮಾಡ್ಬೋದು, ಅದು ಸ್ವಲ್ಪ ಸುತ್ತಿ ಬಳಸಿ ಮಾಡೋ ಕೆಲಸ ಬೇಡ. ಹಿಂಗೆ ಮಾಡೋಣ. ಮೊದಲೊಂದು ಭಾಗಿಸ್ಕೊಂಬಿಡೋಣ, ಒಂದು ಬೈ ಎರಡು ಭಾಗಿಸ್ಕೊಂಬಿಡೋಣ. ಒಂದು ಬೈ ಎರಡನ್ನ ಇಲ್ಲಿ ಭಾಗಿಸ್ಬಿಟ್ರೆ ಅದು ನಮಗೆ ಡೆಸಿಮಲ್ ಪ್ಲೇಸ್ನಲ್ಲಿ ಪ್ಲೇಸ್ನಲ್ಲಿ ದಶಮಾಂಶ ಮೌಲ್ಯ ಸಿಗ್ತದೆ. ಒಂದು ಬೈ ಎರಡು ಆದರೆ ಹೋಗೋದಿಲ್ಲ, ಸೊನ್ನೆ ಪಾಯಿಂಟು ಪಾಯಿಂಟ್ ಇಟ್ಟರೆ ಇಲ್ಲಿ ಹತ್ತಾಯಿತು, ಪಾಯಿಂಟ್ ಇಟ್ಟದಕ್ಕೆ ಸೊನ್ನೆ ಇಡ್ರಿ, ಎರಡು ಐದಲೇ ಹತ್ತು, ಸೊನ್ನೆ ಸೊನ್ನೆ. ಹಾಗಾದರೆ ಒಂದು ಬೈ ಎರಡರ ಮೌಲ್ಯ ಸೊನ್ನೆ ಪಾಯಿಂಟ್ ಐದು. ನಿಮಗೆ ಕ್ಯಾಲ್ಕುಲೇಷನ್ ಈಜಿ ಆಗ್ತದೆ, ಹಾಗೆ ಮಾಡ್ಕೊಳ್ಳಿ. ಈಗ ತೋರ್ಸೋಣ D is equal to S, D is equal to S ಹೆಂಗೆ ತೋರ್ಸೋಣ? ಫಾರ್ಟಿ ಮೈನಸ್ ಒಂದು ಬೈ ಎರಡು, ಒಂದು ಬೈ ಎರಡು ಅಂತಂದ್ರೆ ಸೊನ್ನೆ ಪಾಯಿಂಟ್ ಐದು ಪಿ is equal to ಏಳು ಪಾಯಿಂಟ್ ಐದು P minus eight minus eight. ಈಗ ಮಾಡಬೇಕಾದ ಮೊದಲನೇ ಕೆಲಸ ಏನು? ಸಜಾತಿಗಳನ್ನ ಒಂದು ಮಾಡಬೇಕು, ಒಂದೇ ಜಾತಿಯನ್ನ ಒಂದ್ ಕಡೆ ಕೂಡಿಸ್ಬಿಡ್ಬೇಕು, ಹೌದಾ? ಇಲ್ಲಿ ನೋಡಿ, ಮೊದಲು ಇಲ್ಲಿ ಹಾಕ್ಬಿಡೋಣ. ಮೈನಸ್ ಸೊನ್ನೆ ಪಾಯಿಂಟ್ ಐದು ಪಿ ಏಳು ಪಾಯಿಂಟ್ ಐದು ಪಿ ಇದೆ, ಏಳು ಪಾಯಿಂಟ್ ಐದು ಪಿ ಇಟ್ಬಿಡೋಣ, ಹೌದಾ? ಏಳು ಪಾಯಿಂಟ್ ಐದು. ಆದ್ರೆ ಇದನ್ನು ಈ ಕಡೆ ತಗೊಂಡ್ಬಂದಿದ್ದೀವಿ, ಇಲ್ಲಿರುವ ಸ್ಥಿರಾಂಕವನ್ನ ನಾವು ಎಡಭಾಗಕ್ಕೆ ತಂದಿದ್ದೀವಿ, ಇಲ್ಲಿ ಮಾತ್ರ ಪ್ಲಸ್ ಇದೆ, ಆದ್ರೆ ಈ ಕಡೆ ತಂದಿರೋದ್ರಿಂದ ಮೈನಸ್ ಆಗ್ತದೆ. Is equal. Next ನಾವೇನ್ ಮಾಡ್ಬೇಕೀಗ? ಈಗ ಇಲ್ಲಿರುವಂತ ನಲವತ್ತನ್ನು ಮೊದಲು ತಗೊಂಡ್ಬಂದ್ಬಿಡೋಣ. ನಲವತ್ತಿದು ಪ್ಲಸ್ಸೇ ಇದೆ, ಇಲ್ಲಿ ಪ್ಲಸ್ಸೇ ಇದೆ, ಆದ್ರೆ ಈ ಕಡೆಗೆ ತರ್ತಾ ಇದ್ದೀನಿ ನಾನು, ಅದಕ್ಕೆ ಅದನ್ನ ಮೈನಸ್ ನಲವತ್ತು ಇಲ್ಲಿದೆ, ಇಲ್ಲಿ ಮೈನಸ್ ಎಂಟು, ಮೈನಸ್ ಎಂಟು, ಮೈನಸ್ ಎಂಟು. ನೆಕ್ಸ್ಟ್ I ಮೈ ಸೊನ್ನೆ ಪಾಯಿಂಟ್ ಐದು ಪಿ ಮೈನಸ್ ಮೈನಸ್ ಏಳು ಪಾಯಿಂಟ್ ಐದು ಪಿ ಎರಡನ್ನ ಕೂಡಿಸ್ಬಿಟ್ರೆ ಮೈನಸ್ ಕೂಡಿಸಿ ನೋಡಿ, ಏಳು ಪಾಯಿಂಟ್ ಐದು ಪಾಯಿಂಟ್ ಐದನ್ನು ಕೂಡಿಸಿ ನೋಡಿ, ಏಳು ಪಾಯಿಂಟ್ ಐದಕ್ಕೆ ಪಾಯಿಂಟ್ ಐದನ್ನು ಕೂಡಿಸಿದ್ರೆ ಎಂಟು ಬರ್ತದೆ, ಕೂಡಿಸಿ ನೋಡಿ ಎಂಟು ಬರ್ತದೆ. ಮೈನಸ್ ಎಂಟು ಪಿ ಮೈನಸ್ ನಲವತ್ತು ಮೈನಸ್ ಎಂಟು ಎರಡೂ ಸೇರಿಸ್ಬೇಕು, ಮೈನಸ್ ಮೈನಸ್ ಇದೆ, ಅದಕ್ಕೆ ಮೈನಸ್ ನಲವತ್ತೆಂಟು ಮೈನಸ್ ನಲವತ್ತೆಂಟು.
ಹಾಗಾದ್ರೆ ಬಿ ನ ಹೊರಗೆ ತಂದ್ಬಿಡೋಣ. ಬಿ is equal to ನಲವತ್ತೆಂಟು ಡಿವೈಡೆಡ್ ಬೈ ಮೈನಸ್, ಹಂಗೆ ಅಂತ ಬಿಟ್ಬಿಡ್ತೀನಿ ಅದನ್ನ, ಆ ಚಿಹ್ನೆಯನ್ನ ನೆಗ್ಲೆಕ್ಟ್ ಮಾಡ್ಬೋದು, ಆದ್ರೂ ಇರಲಿ. ಮೈನಸ್ ನಲವತ್ತೆಂಟು ಡಿವೈಡೆಡ್ ಬೈ ಮೈನಸ್ ಎಂಟು. ಪಿ is equal ಎಂಟು ಒಂದೇ ಎಂಟು ಆರ್ಲೆ ಮೈನಸ್ ಇವತ್ತು ಈ ಮೈನಸ್ ಇವತ್ತು is equal to ಆರು. ಇದು ಮತ್ತೆ ಪ್ಲಸ್ ಕಣ್ಣ ಕಾಣ್ತೈತೆ, ಅದ್ರ ಸಲುವಾಗಿ ಅದನ್ನ ಬಿಡ್ತಾ ಇದ್ದೀನಿ ನಾನು. ಸೊ ಇಲ್ಲಿ ಆರು, ಪಿ is equal to ಎಷ್ಟು ಬಂತು? ಆರು. ಪಿ is equal to ಆರು. ಈಗೇನು ಕಂಡುಹಿಡಿಬೇಕು ನಾವು? ಸಮತೋಲನ ಬೆಲೆಯನ್ನ ಬೇಡಿಕೆ ಬಿಂಬಕಕ್ಕೆ ಹಾಕಿದಾಗ ಸಮತೋಲನ ಪ್ರಮಾಣ ದೊರೆಯುತ್ತದೆ. ಇದನ್ನು ತೆಗಿತಾ ಹೋಗ್ತೀನಿ. ಸಮತೋಲನ ಬೆಲೆಯನ್ನ ಬೇಡಿಕೆ ಬಿಂಬಕಕ್ಕೆ ಹಾಕಿದಾಗ ಸಮತೋಲನ ಸಮತೋಲನ ಬೆಲೆಯನ್ನು ಬೇಡಿಕೆ ಬಿಂಬಕಕ್ಕೆ ಹಾಕಿದಾಗ ಬೇಡಿಕೆ ಬಿಂಬಕಕ್ಕೆ ಹಾಕಿದಾಗ ಹಾಕಿದಾಗ ಸಮ ಪ್ರಮಾಣ ದೊರೆಯುತ್ತದೆ. ಸಮ ಪ್ರಮಾಣ ದೊರೆಯುತ್ತದೆ ದೊರೆಯುತ್ತದೆ. P is equal to ಆರು, D is equal to ನಲವತ್ತು ಮೈನಸ್ ಒಂದು ಬೈ ಎರಡು ಪಿ. ನಲವತ್ತು ಮೈನಸ್ ಇದನ್ನ ನಾವಾಗಲೇ ಸೊನ್ನೆ ಪಾಯಿಂಟ್ ಐದು ಅಂತೀವಿ, ಸೊನ್ನೆ ಪಾಯಿಂಟ್ ಐದು ಪಿ. ನಲವತ್ತು ಮೈನಸ್ ಸೊನ್ನೆ ಪಾಯಿಂಟ್ ಐದು ಇಂಟು ಪಿ, ಪಿ ಆಗಲೇ ಕಂಡುಹಿಡಿದೀವಿ, ಅದು ಆರು ಇದೆ. ನಲವತ್ತು ಮೈನಸ್ ಐದಾದ್ರೆ ಮೂವತ್ತು ಮೂರು ಪಾಯಿಂಟ್ ಇದೆ, ಹೌದಾ? ಇವೆರಡನ್ನು ಗುಣಿಸ್ರಿ, ಎಷ್ಟು ಬರ್ತದೆ ನೋಡ್ರಿ. ಪಾಯಿಂಟ್ ಐದು ಇಂಟು ಆರು ಮಾಡಿದ್ರೆ ಮೂರು ಬರ್ತದೆ. ಐದಾರು ಮೂರು, ಮೂರು, ಮೂರು ಪಾಯಿಂಟ್ ಸೊನ್ನೆ ಅಥವಾ ಮೂರು ಅಂದ್ರೆ. ಹಾಗಾದ್ರೆ ನಲವತ್ತರ ಮೂರು ಹೋದ್ರೆ ಮೂವತ್ತ್ಮೂರು. ಹಾಗಾದ್ರೆ ಡಿ is equal to ಮೂವತ್ತ್ಮೂರು. ಡಿ is equal to ಮೂವತ್ತ್ಮೂರು. ಸಮತೋ ಈಗ ನೆಕ್ಸ್ಟ್ ಏನು ಕಂಡುಹಿಡಬೇಕು? ನೀಡಿಕೆ ಬಿಂಬಕ. ಸಮತೋಲನ ಬೆಲೆಯನ್ನು ನೀಡಿಕೆ ಬಿಂಬಕದಲ್ಲಿ ಹಾಕಿದರೆ, ನೀಡಿಕೆ ನೀಡಿಕೆ ಬಿಂಬಕಕ್ಕೆ ಹಾಕಿದಾಗ ಸಮಪ್ರಮಾಣ ದೊರೆಯುತ್ತದೆ. ಸಮಪ್ರಮಾಣ ದೊರೆಯುತ್ತದೆ. ಎಸ್ is equal to ಏಳು ಪಾಯಿಂಟ್ ಐದು ಪಿ ಮೈನಸ್ ಎಂಟು.
ಏಳು ಪಾಯಿಂಟ್ ಐದು ಪಿ ಮೈನಸ್ ಏಟ್. ಏಳು ಪಾಯಿಂಟ್ ಪಿ is equal to ಎಷ್ಟಿದೆ? ಸಿಕ್ಸ್ ಇದೆ, ಹೌದಾ? ಏಳು ಪಾಯಿಂಟ್ ಐದು ಪಿ, ಪಿ ಎಷ್ಟಿದೆ? ಆರು ಮೈನಸ್ ಎಂಟು. ಏಳು ಪಾಯಿಂಟ್ ಐದು ಇಂಟು ಆರು ಮಾಡಿ ನೋಡಿ. ಏಳು ಪಾಯಿಂಟ್ ಐದು ಇಂಟು ಆರು ಎಷ್ಟಾಗುತ್ತೆ ನೋಡಿ. ಏಳು ಪಾಯಿಂಟ್ ಐದು ಇಂಟು ಆರು ಎಷ್ಟಾಗುತ್ತೆ? ಏಳು ನಲವತ್ತು ನಲವತ್ತೈದು ನಲವತ್ತೈದು ಮಾಡಿ ನೋಡಿ. ಏಳು ಪಾಯಿಂಟ್ ಐದು ಇಂಟು ಆರು ಮಾಡಿ ನೋಡಿ, ಅಲ್ಲಿ ನಲವತ್ತೈದು ಬರುತ್ತೆ. ಮಾಡಿದ್ರಾ? ಹಾಂ, ಈಗ ನೋಡಿ, ಮೈನಸ್ ಏಟು, ಎಂಟನ್ನು ಕಳೆದ್ರೆ ನಲವತ್ತೈದರಾಗ ಎಂಟು ಹೋದರೆ ಮೂವತ್ತೇಳು. ಎಸ್ is equal to ಮೂವತ್ತೇಳು. ಎಸ್ is equal to ಮೂವತ್ತೇಳು. ಇದನ್ನು ಮತ್ತೆ ಸಮತೋಲನ ಬೆಲೆಯನ್ನು ಪಿ is equal to ಸೊನ್ನೆ ಆದರೆ, ಪಿ is equal to ಒಂದು ಆದರೆ, ಪಿ is equal to ಎರಡು ಆದರೆ, ಪಿ is equal to ಮೂರು ಆದರೆ, ಆ ರೀತಿ ಬೇಡಿಕೆ ಬಿಂಬಕಕ್ಕೆ ಮಾಡಿರಿ. ಮಾಡಿ ನನಗೆ ಅದನ್ನು ವಾಟ್ಸಪ್ನಾಗೆ ಹಾಕ್ರಿ. ಅದರಂತೆ ಪೂರೈಕೆ ಪ್ರಮಾಣ, ಅಲ್ಲಿ ಪೂರೈಕೆ ಪಟ್ಟಿಯನ್ನು ತಯಾರು ಮಾಡಿ. ಪಿ is equal to ಒಂದು, ಪಿ is equal to ಸೊನ್ನೆಯಿಂದ ಸ್ಟಾರ್ಟ್ ಮಾಡಿ. ಪಿ is equal to ಸೊನ್ನೆ, ಪಿ is equal to ಒಂದು, ಪಿ is equal to ಎರಡು, ಪಿ is equal to ಮೂರು. ನಂತರ ಎರಡೂ ರೇಖೆಯ ಮೂಲಕ ತೋರಿಸಿ, ರೇಖೆಯ ಮೂಲಕ ತೋರಿಸಿ. ಡಿ ಡಿ ಬೇಡಿಕೆ ರೇಖೆ ಆಗುತ್ತೆ, ಎಸ್ ಎಸ್ ಪೂರೈಕೆ ರೇಖೆ ಆಗುತ್ತೆ. ಅದನ್ನು ಮಾಡಿ. ನೀವು ಮತ್ತೆ ಅದನ್ನು ಮಾಡಿ ಹಾಕಲಿಲ್ಲ ಅಂದರೆ ಮತ್ತೆ ನಾನು ಮಾಡ್ತೀನಿ. ದಯಮಾಡಿ ಈ ಹೇಳಿದ್ದನ್ನು ಫಾಲೋ ಮಾಡಿ. ಇಲ್ಲಿಗೆ ಈ ಸೆಕ್ಷನನ್ನು ನಿಲ್ಲಿಸ್ತೀನಿ ಮಕ್ಕಳೇ. Thank you.